ಸುವಕ್ಷೋಜಕುಂಭಾಂ ಸುಧಾಪೂರ್ಣಕುಂಭಾಂ ಪ್ರಸಾದಾವಲಂಬಾಂ ಪ್ರಪುಣ್ಯಾವಲಂಬಾಂ ಸದಾ ಸೇಂದುಬಿಂಬಾಂ ಸದಾ ನೋಷ್ಟಬಿಂಬಾಂ ಭಜೆ ಶಾರದಾಂಬಾಂ ಅಜಸ್ತ್ರಂ ಮದಂಬಾಂ ಭಜೆ ಶಾರದಾಂಬಾಂ ಅಜಸ್ತ್ರಂ ಮದಂಬಾಂ. ಶ್ರೀ ಗುರುಭ್ಯೋ ನಮಃ. ಈ ಬಾರಿ ನಾವು 30 ಮಕ್ಕಳನ್ನ ನಮ್ಮ ಗುರುಕುಲಕ್ಕೆ ಸೇರಿಸಿಕೊಂಡಿರುವೆವು. ಹೊಸ ಮಕ್ಕಳಿಗೆ ಕಲಿಕೆ ಎಂಬುದನ್ನ ನಾಲ್ಕು ಗೋಡೆಗಳ ಮಧ್ಯೆ ಮಾಡುವ ಬದಲು ಪ್ರಕೃತಿಯ ಮಡಿಲಲ್ಲಿ ನಲಿಯುತ್ತಾ ಕಲಿಯುತ್ತಾ ಸಾಗಿದರೆ ಅದು ಚೆನ್ನ ಹಾಗೂ ಮಕ್ಕಳ ಗ್ರಹಿಕೆಗೆ ಹಿತ. ಇದು ನಮ್ಮ ಗುರುಕುಲದಲ್ಲಿ ಶಿಬಿರಗಳ ಮೂಲಕ ಸಾಕಾರಗೊಂಡಿದೆ. ಇಲ್ಲಿ ಕಲಿಸುವವರು ಮಕ್ಕಳೇ, ಕಲಿಯುವವರು ಮಕ್ಕಳೇ. ಇಂತಹ ಅಕ್ಕ ತಂಗಿಯರ ಕಲಿಕಾ ಕಾರ್ಯರೂಪವು ಕಿರುಚಿತ್ರದ ಮೂಲಕ ಪ್ರಸ್ತುತಗೊಂಡಿದೆ.
ಮಾತೃಶ್ರೀ, ಈ ಮಕ್ಕಳು ಅಚ್ಯುತಾಷ್ಟಕಂ ಎಂಬ ಶ್ಲೋಕನ ಕಲ್ತಿದ್ದಾರೆ, ಈಗ ಪ್ರದರ್ಶನ ಮಾಡ್ತಾರೆ.
ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಹರಿಂ ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕೀನಾಯಕಂ ರಾಮಚಂದ್ರಂ ಭಜೆ.
ಅಕ್ಕ, ಈ ವರ್ಷ ಬಂದಿರೋ ಹೊಸ ಮಕ್ಕಳು ಒಂದು ಸಂಸ್ಕೃತ ಶ್ಲೋಕನ ಕಲ್ತಿದ್ದಾರೆ. ಅದನ್ನ ಈಗ ನಿಮ್ಗೆಲ್ರಿಗೂ ಹೇಳ್ತಾರೆ.
ಮಾಣಿಕ್ಯವೀಣಾಮುಪಲಾಲಯಂತಿ ಮದಾಲಸಾ ಮಂಜುಳವಾಗ್ವಿಲಾಸಾಂ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗೀಂ ಮಾತಂಗ ಕನ್ಯಾ ಮನಸಾ ಸ್ಮರಾಮಿ. ಜಯ ಮಾತಂಗತನಯೇ ಜಯ ನೀಲೋತ್ಪಲದ್ಯುತೆ ಜಯ ಸಂಗೀತರಸಿಕೆ ಜಯ ಲೀಲಾಶುಕಪ್ರಿಯೇ ಜಯ ಲೀಲಾಶುಕಪ್ರಿಯೇ.
ಅಕ್ಕ, ನಿಮಗೆ ಗೊತ್ತಾ, ನಮ್ಮ ಗುರುಕುಲದ ಮಕ್ಕಳು ಪಠ್ಯ ವಿಷಯಗಳೊಂದಿಗೆ ಪಠ್ಯೇತರ ವಿಷಯಗಳಾದ ಅಬ್ಯಾಕಸ್ ಇತ್ಯಾದಿಗಳನ್ನು ಅಭ್ಯಾಸ ಮಾಡಿದ್ದಾರೆ. ಈಗ ಅಬ್ಯಾಕಸ್ ನಿಮ್ಮ ಮುಂದೆ.
Add 2 less 1 less 1 add 5, that is add 5 add 2 less 5 add 2, that is का वदति? महापद्म वदतु।
5 3 4 5 6.
सम्यक् अस्ति महापद्म।
ಅಕ್ಕ, ಈ ವರ್ಷ ಬಂದಿರುವ ಭಕ್ತಿಗಣದವರಿಗೆ ನಾವೊಂದು ಸ್ತೋತ್ರವನ್ನ ಕಲಿಸಿದ್ದೇವೆ. ಅದನ್ನೀಗ ನಿಮ್ಮ ಮುಂದೆ ಹೇಳ್ತಾರೆ. ಆಗೋದ ಭಕ್ತಿಗಣ?
ब्रह्ममुरारिसुरार्चितलिङ्गं निर्मलभासितशोभितलिङ्गं जन्मज दुःखविनाशनलिङ्गं तत्प्रणमामि सदा शिवलिङ्गम्. सर्वसुगन्धिसुलेपितलिङ्गुरवन्दितलिङ्गं तत्प्रणमामि सदा शिवलिङ्गम्.
ನಾನು ಈ ಮಕ್ಕಳಿಗೆ ರಾಮರಕ್ಷಾ ಸ್ತೋತ್ರವನ್ನ ಹೇಳಿಕೊಡುತ್ತಿದ್ದೇನೆ, ಹೇಳಿ.
ಶ್ರೀಗಣೇಶಾಯ ನಮಃ. ಅಸ್ಯ ಶ್ರೀರಾಮರಕ್ಷಾಸ್ತೋತ್ರಮಂತ್ರಸ್ಯ ಬುಧಕೌಶಿಕ ಋಷಿಃ ಅನುಷ್ಟುಪ್ ಛಂದ. ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ.
ಅಕ್ಕ, ಈ ಮಕ್ಕಳಿಗೆ ದೇಶಭಕ್ತಿ ಗೀತೆಯನ್ನು ಹೇಳಿಕೊಡುತ್ತಿದ್ದೇವೆ, ಹೇಳಿ.
ಮಾತೆ ಪೂಜಕ ನಾನು ಎನ್ನಯ ಶಿರವನಿಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ, ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ, ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ.
ನಾವು ನಮ್ಮ ಈ ಶಿಬಿರದಲ್ಲಿ ರೂಬಿಕ್ ಕ್ಯೂಬ್ ಬಗ್ಗೆ ಕಲಿಯುತ್ತಿದ್ದೇವೆ. ರೂಬಿಕ್ ಕ್ಯೂಬ್ ಎಂದರೆ ಹೀಗೆ ಮಿಶ್ರಣವಾಗಿರುವಂತಹ ಬಣ್ಣಗಳನ್ನ ನಮ್ಮ ಮಿದುಳಿನ ಸಹಾಯದಿಂದ ಮತ್ತು ಕೈಚಳಕದಿಂದ ಮಿಶ್ರಣವಾಗಿರುವ ಎಲ್ಲಾ ಬಣ್ಣಗಳನ್ನು ಒಂದೇ ಭಾಗದಲ್ಲಿ ಕೂಡಿಸುವುದೇ ರೂಬಿಕ್ ಕ್ಯೂಬ್.
ವಂದನೀಯ ಪ್ರಭುನಂದನೆ, ಸ್ವೀಕರಿಸು ನಮ್ಮೆಲ್ಲರ ಈ ಪ್ರಾರ್ಥನೆ. ಇಲ್ಲೊಂದು ಸ್ವರ್ಗಮಯ ಸಂಸಾರ ತಂದು, ಜೀವನದ ಪಥದಲ್ಲಿ ಉನ್ನತದ ಬಾಳೊಂದು, ಜೀವನದ ಪಥದಲ್ಲಿ ಉನ್ನತದ ಬಾಳೊಂದು.
ಅಗ್ರಜ, ನಮ್ಮ ತಂಗಿಯಂದಿರಿಗೆ ಪಂಚದೇವತಾ ಪೂಜಾ ವಿಧಾನವನ್ನು ಹೇಳ್ಕೊಟ್ಟಿದ್ದೇವೆ. ಅದರ ಪ್ರದರ್ಶನ ನಿಮ್ಮ ಮುಂದೆ. ಮೊದಲಿಗೆ ಇಂದಿನ ಪಂಚಾಂಗವನ್ನು ಶ್ರೇಯಾ ಹೇಳ್ತಾಳೆ.
ಅದ್ಯತನ ಪಂಚಾಂಗಂ ಕಲಿಯುಗಾಬ್ದ 126 500. ಮೂಲಾನಕ್ಷತ್ರಂ ಶುಕ್ಲನಾಮಯೋಗಃ ಭವ ಉಪರಿ ಬಾಲವಾಕರಣಂ शनिवासरः। धन्यवादः।
ಈ ಶಿಬಿರದಲ್ಲಿ ಹೊಸ ಮಕ್ಕಳಿಗೆ ಹಾಡನ್ನ ಹೇಳ್ಕೊಟ್ಟಿದ್ದೀನಿ. ಈಗ ಅವರು ಅದನ್ನ ಹೇಳ್ತಾರೆ.
ಕಣ್ಣ ತುಂಬ ಕಂಡೆ ನಮ್ಮ ಕಮಲ ನೇತ್ರೆಯ, ಕಣ್ಣ ತುಂಬ ಕಂಡೆ ನಮ್ಮ ಕಮಲ ನೇತ್ರೆಯ, ವರ್ಣಿಸಲಿಂದ ತೆರೆವ ಭಾಗ್ಯಲಕ್ಷ್ಮಿಯ, ವರ್ಣಿಸಲಿಂದ ತೆರೆವ ಭಾಗ್ಯಲಕ್ಷ್ಮಿಯ, ಕಣ್ಣ ತುಂಬ ಕಂಡೆ ಕಮಲಾನೇತ್ರೇಯ.
ಅಕ್ಕ, ನಾವು ಈ ಶಿಬಿರದಲ್ಲಿ ನಮ್ಮ ಗುಂಪಿನಲ್ಲಿ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಕಲಿತಾ ಇದ್ದೀವಿ.
ವಿಶ್ವಂ ದರ್ಪಣ ದೃಶ್ಯಮಾನ ನಗರೀ ತುಲ್ಯಂ ನಿಜಾಂತರ್ಗತಂ ಪಶ್ಯನ್ನಾತ್ಮನಿ ಮಾಯಯಾ ಬಹಿರಿವೋದ್ಭೂತಂ ಯಥಾ ನಿದ್ರಯಾ ಯಃ ಸಾಕ್ಷಾತ್ ಕುರುತೆ ಪ್ರಬೋಧ ಸಮಯೇ ಸ್ವಾತ್ಮಾನಮೇವಾದ್ವಯಂ ತಸ್ಮೈ ಶ್ರೀ ಗುರುಮೂರ್ತಯೇ ನಮ ಇದಂ ಶ್ರೀ ದಕ್ಷಿಣಾಮೂರ್ತಯೇ.
ಹೊಸ ಮಕ್ಕಳಿಗೆ 2ರಿಂದ 20ರವರೆಗೆ ಮಗ್ಗಿಯನ್ನು ಕಲಿಸುತ್ತಿದ್ದೇನೆ. ಶುರು ಮಾಡಿ ಮಕ್ಕಳೇ.
19, 19, 19, 38, 76, 19, 95, 96, 114.
ಸಾವಧಾನ್ ಘೋಷ್ ದಕ್ಷ ಆನಕಗಣ ಸಿದ್ಧ 1 2 1. ಸಾವಧಾನ್ ಘೋಷ್ ದಕ್ಷ ವಂಶಿಗಣ ಸಿದ್ಧ 1 2 1. ಸಾವಧಾನ್ ಘೋಷ್ ದಕ್ಷ ಶಂಖಗಣ ಸಿದ್ಧ 1 2 1. ಸಾವಧಾನ್ ಘೋಷ್ ದಕ್ಷ ಆನಕಗಣ ಸಿದ್ಧ 1 2 1.
ಸಾವಧಾನ್ ಸಮಿತಿ ದಕ್ಷ ಆ ರಮ ಅತಿಥಯೇ ಪ್ರಣಾಮ್. ಗಣಮಿತ ಕರ್.
ದಂಡ ಹಿಡಿದು ಕೈ ಚಳಕದ ಪ್ರದರ್ಶನ ಮಾಡಲು ಬರುತ್ತಿದ್ದಾರೆ ಗುರುಕುಲದ ಮಕ್ಕಳು.
1 2.
1 2 1 2 1 7 1 2. ಕ್ರಮಿಕ ಸಿದ್ಧ. 1 2 3. ಸ್ವಾಗತ ಪ್ರಣಾಮ್, ಸ್ವಾಗತ ಪ್ರಣಾಮ್. ವಿಭಾಗಶಃ ಗುರು. 1 2 3 4 ಪ್ರಣಾಮ್ 1 6 2 3. ಶಿರೋಮಾರ್ 10 ಬಾರ್ ಗುರು. 1 2 3 4. ಕ್ರಮಿಕ 1 ವಿಭಾಗಶಃ ಗುರು. ಸ್ಥಿತಿ 1 2 3. 1 1 1 2 1 3. ಸಿದ್ಧ. ಪ್ರಣಾಮ್ ಪ್ರಾರ್ಥನಾ. 1 2.